ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇರ್ತೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಒಂದು ಕಾಯಿಲೆ ಬಂತು ಅಂದರೆ ಪ್ರಕೃತಿ ಅದಕ್ಕೆ ಒಂದು ಸೊಪ್ಪು, ಬಳ್ಳಿ, ಎಲೆಯನ್ನು ಸೃಷ್ಟಿ ಮಾಡಿರ್ತಾರೆ. ಅದನ್ನು ನಾವು ಮನವರಿಕೆ ಮಾಡಿಕೊಂಡು ಅದನ್ನು ಸೇವಿಸುತ್ತಾ ಬಂದರೆ ನಮ್ಮದು ಯಾವುದೇ ಕಾಯಿಲೆ ಕಸರಗಳು ಬರಲ್ಲ. ಅದನ್ನು ಬಿಟ್ಟು ಏನೋ ಒಂದು ಬಂತು ಅಂದ ತಕ್ಷಣ ಓಡೋಗೋದು ಆಸ್ಪತ್ರೆಗೆ, ಅಲ್ಲಿ ಇರುವಂತಹ ಟ್ಯಾಬ್ಲೆಟು, ಇಂಜೆಕ್ಷನ್ಸು, ನಾನಾ ರೀತಿಯ ಟ್ರೀಟ್ಮೆಂಟ್ಸ್ ಇಟ್ಕೊಂಡು ಇನ್ನೂ ಬೇರೆ ಬೇರೆ ಕಾಯಿಲೆಗಳು ತರಿಸ್ಕೊತೀವಿ. ಈಗ ಪ್ರತಿಯೊಬ್ಬರಲ್ಲೂ, ಪ್ರತಿಯೊಬ್ಬರಲ್ಲ, ಕೆಲವರಿಗೆ ಈ ರಕ್ತ ಗಟ್ಟಿಯಾಗಿರ್ತದೆ. ರಕ್ತ ಜಾಸ್ತಿ ಗಟ್ಟಿಯಾಗಿದ್ದರೂ ತೊಂದರೆ, ಯಾಕಂದರೆ ಅದು ರಕ್ತ ಸಂಚಾರದಲ್ಲಿ ಹೃದಯಕ್ಕೆ ಅಡೆತಡೆಗಳು ಆಗ್ತವೆ. ಅಂತಹ ಇದರಲ್ಲಿ ನಾವು ಪ್ರಿಕಾಷನ್ ಬೆಟರ್ ದನ್ ಕ್ಯೂರ್ ಅಂತ ಅಲ್ಲದೇ ಅಂತಹ ಸಿಚುವೇಶನ್ ಇದ್ದರೂ ಸಹ ಈ ಸೊಪ್ಪನ್ನು ಸೇವಿಸುವುದು, ಜ್ಯೂಸಾಗಿ ಸೇವನೆ ಮಾಡ್ಬೋದು, ಅಥವಾ ಇದನ್ನು ಪಲ್ಯವಾಗಿ ಸೇವನೆ ಮಾಡ್ಬೋದು. ಯಾವುದೋ ಮುಖಾಂತರ ಈ ಸೊಪ್ಪನ್ನು ಸೇವಿಸ್ತಾ ಬಂದರೆ ಆ ಒಂದು ತೊಂದರೆ ನಿವಾರಣೆ ಆಗುತ್ತೆ. ಇಂತಹ ಒಂದು ಸೊಪ್ಪನ್ನು ನಾವು ಸೇವನೆ ಮಾಡಲಿಲ್ಲ ಅಂದರೆ ನಮ್ಮ ದೌರ್ಬಲ್ಯ ಅದು. ಈ ರಕ್ತ ತಿಳಿಯಾಗಲು ಇನ್ನೊಂದಿದೆ. ನೀವು ಈ ಸೊಪ್ಪು ತಿಂತಾಯಿದ್ದೀವಿ ಅಂದರೆ ಯಾವುದೇ ಕಾರಣಕ್ಕೆ ಟ್ಯಾಬ್ಲೆಟ್ ಎತ್ಕೋಬಾರ್ದು. ಟ್ಯಾಬ್ಲೆಟ್ಗೆ ಈ ಸೊಪ್ಪು ವರ್ಕ್ ಆಗಲ್ಲ. ಆದ್ದರಿಂದ ಟ್ಯಾಬ್ಲೆಟ್ ಬಿಡಿ, ಈ ಸೊಪ್ಪನ್ನು ಸೇವನೆ ಮಾಡ್ತಾ ಬನ್ನಿ, ನಿಮ್ಮ ಒಂದು ತೊಂದರೆಯನ್ನು ನಿವಾರಣೆ ಆಗುತ್ತೆ. ಇದು ಸೊಪ್ಪು ಒಂದಿಷ್ಟು ಎತ್ಕೊಂಡು ಅದನ್ನು ಕ್ಲೀನ್ ಮಾಡಿ ಮಿಕ್ಸಿಗೆ ಹಾಕಿ ಜ್ಯೂಸ್ ಮಾಡಿಕೊಂಡು ಕುಡೀರಿ, ಇನ್ನೂ ಒಳ್ಳೆಯದು. ಪಲ್ಯವಾಗಿ ಸೇವನೆ ಮಾಡಿ ಒಳ್ಳೆಯದು. ಯಾವುದೋ ಮುಖಾಂತರ ಹೊಟ್ಟೆಗೆ ಹೋಗಬೇಕು. ಇದರಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟಲ್ ಆ್ಯಂಟಿಫಂಗಲ್ ಎಲ್ಲ ಇದರಲ್ಲಿದೆ. ಅವೆಲ್ಲ ನಮ್ಮ ಒಂದು ದೇಹಕ್ಕೆ ಹೋದಾಗ ರಕ್ತವನ್ನು ತಿಳಿಪಡಿಸ್ತದೆ. ಯಾವಾಗ ರಕ್ತ ತಿಳಿಯಾಗುತ್ತೋ ಈ ರಕ್ತ ಸಂಚಲನೆ ಚೆನ್ನಾಗಿ ಸುಗಮವಾಗಿ ನಡೆಯುತ್ತೆ. ಯಾವುದೋ ತೊಂದರೆಗಳು ಅಡಚಣೆಗಳಿರುವುದಿಲ್ಲ. ಈ ಹಾರ್ಟ್ ಅಟ್ಯಾಕ್ ಅಂತ ಇದನ್ನು ಮತ್ತೊಂದು ಮತ್ತೊಂದು ಆಗೋದಿಲ್ಲ. ಅಂಥದ್ದನ್ನು ತಪ್ಪಿಸ್ಬೇಕಂದ್ರೆ ಈ ಸೊಪ್ಪನ್ನು ಸೇವಿಸಬೇಕು. ಇದು ಅರವೆ ಸೊಪ್ಪು ಅಂತಾರೆ. ಅರವೆ ಇದರಲ್ಲಿ ಎರಡಿದೆ, ಸಿಲ್ಕ್ ಅರವೆ ಮತ್ತು ಈ ಅರವೆ. ಈ ಅರವೆ ಸೊಪ್ಪನ್ನು ಸೇವನೆ ಮಾಡೋದ್ರಿಂದ ರಕ್ತ ಗಟ್ಟಿಯಾಗದೆ ತಿಳಿಯಾಗುತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬರು ಸೇವನೆ ಮಾಡ್ತಾ ಬನ್ನಿ, ಬಹಳ ಒಳ್ಳೆಯದು. ಎಲ್ಲರೂ ಚೆನ್ನಾಗಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ.